ಗಂಗಾ ನದಿಯ ಉತ್ತರಕ್ಕೆ ಸರಯೂ ನದಿ ತೀರದಲ್ಲಿ ಅಯೋಧ್ಯಾನಗರವಿತ್ತು. ದಶರಥನೆಂಬ ರಾಜನು ಅದನ್ನು ಆಳುತ್ತಿದ್ದ. ಸೂರ್ಯವಂಶದಲ್ಲಿ ಹುಟ್ಟಿದ ಆತ ಪರಾಕ್ರಮಿ, ಸತ್ಯನಿಷ್ಠ, ಪ್ರಜಾಪ್ರೇಮಿ, ನ್ಯಾಯನಿಷ್ಠುರಿ, ಉದಾರಿ ಎಂದೆಲ್ಲ ಹೊಗಳಿಸಿಕೊಂಡಿದ್ದ. ರಾಜ್ಯವನ್ನು ಬಹಳ ಸಾಮರ್ಥ್ಯದಿಂದ ಆಳುತ್ತಿದ್ದ. ಪ್ರಜೆಗಳು ಯಾವುದೇ ಕೊರತೆಯಿಲ್ಲದೆ ಸುಖವಾಗಿದ್ದರು. ದಶರಥನಿಗೆ ಎಲ್ಲ ರೀತಿಯಿಂದಲೂ ಸಹಕರಿಸಲು, ಮಾರ್ಗದರ್ಶನ ನೀಡಲು ವಸಿಷ್ಠ, ವಾಮದೇವ ಮೊದಲಾದ ಋಷಿಗಳಿದ್ದರು. ಎಂಟು ಜನ ಮಂತ್ರಿಗಳು ಇದ್ದರು. ದಶರಥನ ಕೀರ್ತಿ ದಶದಿಕ್ಕುಗಳಲ್ಲಿಯೂ ಹರಡಿತು. ರಾಜನಿಗೆ ಅನುರೂಪವಾದ ಮೂವರು ಮಡದಿಯರೂ ಇದ್ದರು. ಕೌಸಲ್ಯ, ಸುಮಿತ್ರ ಮತ್ತು ಕೈಕೆ. ಇವರು ಮೂವರು ಅನ್ಯೋನ್ಯವಾಗಿ ಬಾಳುತ್ತಿದ್ದರು. ದಶರಥನಿಗೆ ಎಲ್ಲ ಬಗೆಯ ಸುಖ ಸಂತೋಷಗಳು ಲಭ್ಯವಾಗಿದ್ದರೂ ಮಕ್ಕಳಿಲ್ಲದ ಕೊರತೆ ಕಾಡುತ್ತಿತ್ತು. ತನ್ನ ನಂತರ ರಾಜ್ಯವನ್ನಾಳಲು, ತನ್ನ ವಂಶವನ್ನು ಮುಂದುವರಿಸಲು ಪುತ್ರರಿಲ್ಲವೆಂಬ ಚಿಂತೆ ರಾಜನನ್ನು ಕಾಡುತ್ತಿತ್ತು. ಮಕ್ಕಳನ್ನು ಪಡೆಯಲು ಏನಾದರೂ ಮಾಡಬೇಕೆಂಬ ಆಲೋಚನೆಯಿಂದ ಕುಲಗುರುಗಳಾದ ವಸಿಷ್ಠರೊಂದಿಗೆ ಚರ್ಚಿಸಿದರು. ಮಹರ್ಷಿಗಳು ಅದಕ್ಕಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಲು ಸಲಹೆ ನೀಡಿದರು. ದಶರಥ ಅದಕ್ಕೆ ಸಮ್ಮತಿಸಿ ಋಷ್ಯಶೃಂಗರನ್ನು ಕರೆಸಿ ಅವರ ಮುಂದಾಳತ್ವದಲ್ಲಿ ಪೌರೋಹಿತ್ಯದಲ್ಲಿ ಯಾಗವನ್ನು ಪೂರೈಸಿದನು. ನಿರೀಕ್ಷಿಸಿದಂತೆ ಯಜ್ಞದೇವತೆಗಳು ಸಂತೃಪ್ತರಾದರು. ಅವರೆಲ್ಲರೂ ವಿಷ್ಣುವಿನ ಬಳಿಗೆ ಹೋಗಿ ಆತನನ್ನು ದಶರಥನ ಮಗನಾಗಿ ಜನಿಸುವಂತೆ ಕೇಳಿಕೊಂಡರು. ವಿಷ್ಣುವೂ ಸಹ ಸಂತೋಷದಿಂದ ಮಗನಾಗಿ ಜನಿಸಲು ಒಪ್ಪಿಕೊಂಡ. ಯಾಗದ ಬೆಂಕಿಗೆ ತುಪ್ಪವನ್ನು ಎರೆಯುತ್ತಿರುವ ಸಂದರ್ಭದಲ್ಲಿ ಅಗ್ನಿದೇವ ಪ್ರತ್ಯಕ್ಷನಾಗಿ ತನ್ನ ಕೈಯಲ್ಲಿದ್ದ ಪಾಯಸದ ಬಟ್ಟಲನ್ನು ದಶರಥನಿಗೆ ಕೊಡುತ್ತಾ ಹೇಳಿದ, ರಾಜನೇ, ದೇವತೆಗಳು ನಿನ್ನ ಯಾಗದಿಂದ ಸಂತೃಪ್ತರಾಗಿದ್ದಾರೆ. ಈ ಪಾಯಸವನ್ನು ನಿನಗೆ ಕಳಿಸಿದ್ದಾರೆ. ಇದನ್ನು ತೆಗೆದುಕೋ. ನಿನ್ನ ಮಡದಿಯರಿಗೆ ಇದನ್ನು ನೀಡು. ಖಂಡಿತವಾಗಿಯೂ ಅವರಿಂದ ನಿನಗೆ ಮಕ್ಕಳು ಲಭಿಸುತ್ತಾರೆ ಎಂದು ಹೇಳಿ ಅದೃಶ್ಯನಾದ. ದಶರಥನು ಸಂತೋಷದಿಂದ ಹಿಗ್ಗುತ್ತಾ ಆ ಪಾಯಸವನ್ನು ತನ್ನ ಮೂವರು ಮಡದಿಯರಿಗೆ ಹಂಚಿದ. ಕೌಸಲ್ಯಗೆ ಅರ್ಧವನ್ನು ಕೊಟ್ಟು ಉಳಿದರ್ಧವನ್ನು ಕೈಕೆಗೆ ಕೊಟ್ಟನು. ಕೌಸಲ್ಯ ಮತ್ತು ಕೈಕೆ ತಮ್ಮ ಅದರ ಅರ್ಧವನ್ನು ಸುಮಿತ್ರೆಗೆ ನೀಡಿದರು. ಮೂವರು ರಾಣಿಯರು ಬಡವನಿಗೆ ಭಾಗ್ಯ ಬಂದಂತೆ ಸಂತೋಷದಿಂದ ಇದ್ದರು. ಕೆಲ ದಿನಗಳ ನಂತರ ರಾಣಿಯರು ಗರ್ಭವತಿಯರಾದರೆಂಬ ಸುದ್ದಿಯಿಂದ ದಶರಥ ಮತ್ತು ಅರಮನೆಯಲ್ಲಿ ಎಲ್ಲರೂ ಸಂತೋಷಪಟ್ಟು ಮಕ್ಕಳು ಬರುವಿಗಾಗಿ ಕಾತುರತೆಯಿಂದ ಕಾಯತೊಡಗಿದರು. ನಿರೀಕ್ಷಿಸಿದ ಕ್ಷಣಗಳು ಬಂದೇ ಬಂದವು. ಮೂವರು ರಾಣಿಯರು ಗಂಡು ಮಕ್ಕಳಿಗೆ ಜನ್ಮ ನೀಡಿದರು. ಅವರಿಗೆ ನಾಮಕರಣಾದಿಗಳನ್ನು ಮಾಡಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರೆಂದು ಹೆಸರಿಟ್ಟರು. ಪ್ರಜೆಗಳ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ಈ ನಾಲ್ಕು ಸಹೋದರರು ತಮ್ಮ ತಮ್ಮಲ್ಲಿ ಯಾವುದೇ ಕಿತ್ತಾಟವಿಲ್ಲದೆ ಪರಸ್ಪರ ಪ್ರೀತಿ ಅನ್ಯೋನ್ಯತೆಗಳೊಂದಿಗೆ ಬೆಳೆದರು. ನೋಡಲು ಸುಂದರವಾಗಿದ್ದರು, ಬುದ್ಧಿವಂತರಾಗಿದ್ದರು, ವಿನಯವಂತರಾಗಿದ್ದರು. ಅಣ್ಣ ತಮ್ಮಂದಿರು ಒಂದು ಕ್ಷಣವಾದರೂ ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಆದರೂ ರಾಮಲಕ್ಷ್ಮಣರು ಒಟ್ಟಿಗೆ ಇರುತ್ತಿದ್ದೇ ಹೆಚ್ಚು. ಹಾಗೆಯೇ ಭರತ ಶತ್ರುಘ್ನರು ಒಟ್ಟಿಗೆ ಇರುತ್ತಿದ್ದರು.